ಲಕ್ವ ಎಂದರೇನು, ಲಕ್ವದಿಂದ ಮೆದುಳಿನಲ್ಲಿ ಆಗುವ ಪರಿಣಾಮಗಳೇನು, ಲಕ್ವ ನಂತರ ಪುನಶ್ಚೇತನದ ಕ್ರಮಗಳು ಹಾಗೂ ಪರಿಹಾರಗಳ ಬಗ್ಗೆ ನಾನು ನಿಮಗೆ ಇವತ್ತು ವಿಸ್ತೃತವಾಗಿ ತಿಳಿಸ್ಕೊಡಲು ಇಷ್ಟಪಡ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ಪಾರ್ಶ್ವವಾಯು ಪುನಶ್ಚೇತನ ತಜ್ಞ, ಪ್ರೆಸೆಂಟ್ಲಿ ಡಿಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು ಪುನಶ್ಚೇತನ ಕೇಂದ್ರ, ವಿಜಯನಗರ, ಬೆಂಗಳೂರು ಇದರ ಸಂಸ್ಥಾಪಕ ನಿರ್ದೇಶಕ ಹಾಗೂ ಚೀಫ್ ಫಿಸಿಯೋಥೆರಪಿಸ್ಟ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ನಾರ್ಮಲಿ ಲಕ್ವ ಬಂದ ನಂತರ ನಮ್ಮ ಮೆದುಳಲ್ಲಿ ಏನೇನು ಬದಲಾವಣೆ ಆಗ್ತವೆ, ಯಾಕೆ ಆಗ್ತವೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಏನಾಗುತ್ತೆ, ಮೆದುಳಿನ ರಕ್ತನಾಳಗಳಲ್ಲಿ ಯಾವುದೋ ವಿವಿಧ ಕಾರಣಗಳಿಂದ ಅಲ್ಲೇನಾಗುತ್ತೆ, ರಕ್ತ ಚಲನೆಯಲ್ಲಿ ಅಡೆತಡೆಗಳುಂಟಾಗುತ್ತೆ. ಈ ಅಡೆತಡೆಗಳಿಂದ ಏನಾಗುತ್ತೆ, ಮೆದುಳಿನ ನರಕೋಶಗಳಿಗೆ ಪೋಷಕಾಂಶಗಳು, ಆಹಾರ ಮತ್ತು ಪೋಷಕಾಂಶಗಳ ಒಂದು ಪೂರೈಕೆ ನಿಂತೋಗುತ್ತೆ ಇದರಲ್ಲಿ. ಇದರಿಂದ ಏನಾಗುತ್ತೆ, ನರಕೋಶಗಳು, ಮೆದುಳಿನ ನರಕೋಶಗಳು ಸಾಯ್ತವೆ. ಇದು ನಾವು ಲಕ್ವ ಅಂತ ಕರಿತೇವೆ. ಲಕ್ವ ಯಾರಿಗೆ ಬರುತ್ತೆ? ಲಕ್ವ ಯಾರಿಗೆ ಬೇಕಾದರೂ ಬರ್ಬೋದು. ಇದರಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೂ ಬರ್ಬೋದು. ಆ್ಯಕ್ಚುಲಿ ಹುಟ್ಟಿದ ಕೂಸಿನಿಂದ ಹಿಡಿದು 95ರ ವಯೋವೃದ್ಧರಿಗೂ ಸಹ ಲಕ್ವ ಬರ್ಬೋದು. ಇದಕ್ಕೆ ಯಾವುದೇ ಸಮಯ ಇಲ್ಲ. ಇದರಲ್ಲಿ ಕುಂತಾಗ ಬರ್ಬೋದು, ನಿಂತಾಗ ಬರ್ಬೋದು, ವೆಹಿಕಲ್ ಡ್ರೈವ್ ಮಾಡ್ತಾ ಇರ್ಬೋದು ಇದರಲ್ಲಿ, ಅಥವಾ ವಾಹನ ಚಲನೆ ಮಾಡ್ತಾ ಇರ್ಬೋದು, ಅಥವಾ ಯಾವುದೋ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಎಲ್ಲೋ ಕೂತಿರ್ಬೋದು. ಇದರಲ್ಲಿ ಇದಕ್ಕೆ ಇಂಥದೇ ರೀಸನ್ ಅಂತ ಇಲ್ಲ. ಮತ್ತು ಇದಕ್ಕೆ ಯಾವುದೇ ಇದು ಇಲ್ಲ, ಯಾವುದೇ ಜಾತಿ ಧರ್ಮ ಅಥವಾ ಯಾವುದೂ ಇಲ್ಲ. ಆ್ಯಕ್ಚುಲಿ ಇದರಲ್ಲಿ ಇದು ಯಾರಿಗೆ ಬೇಕಾದ್ರು, ಶ್ರೀಮಂತ ಬಡವರಿಂದ ಹಿಡಿದು ತುಂಬ ದೊಡ್ಡ ಶ್ರೀಮಂತರಿಗೂ ಸಹ ಬರ್ಬೋದು. ನಮ್ಮಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗೂ ಸಹ ಬಂದಿದೆ ಆ್ಯಕ್ಚುಲಿ ಇದರಲ್ಲಿ. ಅಂದರೆ ಸಾಗಿ ನೋಡಿದರೆ ಅಂದರೆ ಇದಕ್ಕೆ ಇಂಥದೇ ರೀಸನ್ ಅಂತ ಇಲ್ಲ. ಹಾಗಾದರೆ ಲಕ್ವ ಯಾಕೆ ಬರುತ್ತೆ? ಇದರಲ್ಲಿ ಲಕ್ವ ಬರೋಕ್ಕೆ ಸುಮಾರು ಕಾರಣಗಳಿವೆ. ಅದಕ್ಕೆ ಇಂಥದೇ ಕಾರಣ ಅಂತ ಹೇಳಲಿಕ್ಕಾಗಲ್ಲ. ಅದರಲ್ಲಿ ಕೆಲವೊಂದನ್ನು ಪಟ್ಟಿ ಮಾಡಿದೆ ವಿಶ್ವ ಆರೋಗ್ಯ ಸಂಸ್ಥೆ ಏನಂದರೆ ಕೆಲವೊಂದು ಇವುಗಳನ್ನು ಪಟ್ಟಿ ಮಾಡಿದೆ. ಇದರಲ್ಲಿ ಒಂದು ಮೊದಲನೇದಾಗಿ ರಕ್ತದ ಒತ್ತಡ BPಯಲ್ಲಿ ಅಂದರೆ ಮನುಷ್ಯನ BPಯಲ್ಲಿ ಆಲ್ಟ್ರ್ ಆಗೋದು ಇದರಲ್ಲಿ, ಅಂದರೆ ಏರುಪೇರು ಆಗೋದು ಆ್ಯಕ್ಚುಲಿ. ಅದು ಕೆಲವೊಮ್ಮೆ ರಕ್ತನಾಳ ರಕ್ತ ಒತ್ತಡ ಕಮ್ಮಿ ಆದರೂ ಸಹ ಬರುತ್ತೆ, ರಕ್ತ ಒತ್ತಡ ಜಾಸ್ತಿ ಆದರೂ ಸಹ ಬರುತ್ತೆ. ರಕ್ತ ಒತ್ತಡ ಕಮ್ಮಿ ಆದರೆ ಲೋ BPಯಿಂದ ಬರುತ್ತೆ ಅಂತ ಕರಿತೇವೆ, ಮತ್ತು ರಕ್ತ ಒತ್ತಡ ಜಾಸ್ತಿ ಆದರೆ ಹೈ BPಯಿಂದ ಬರುತ್ತೆ ಅಂತ ಕರಿತೇವೆ ಆ್ಯಕ್ಚುಲಿ ಇದರಲ್ಲಿ. ಮತ್ತು ಕೆಲವೊಮ್ಮೆ ಕೊಲೆಸ್ಟ್ರಾಲಿಂದ ದೇಹದ ನಮ್ಮ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ದೇಹದಲ್ಲಿ ಒಂದು ಕೊಬ್ಬಿನಾಂಶ ಜಾಸ್ತಿ ಆದರೆ ಅದರಿಂದನೂ ಸಹ ಲಕ್ವ ಬರುತ್ತೆ ಇದರಲ್ಲಿ. ಕೆಲವೊಮ್ಮೆ ಏನಾಗುತ್ತೆ ಆ್ಯಕ್ಚುಲಿ ಇದು ಈ ಧೂಮಪಾನ, ಮದ್ಯಪಾನ ಇದರಲ್ಲಿ ಇವುಗಳು ಮಾಡೋದ್ರಿಂದನೂ ಸಹ ಲಕ್ವ ಬರುತ್ತೆ. ಇನ್ನು ಮಕ್ಕಳಲ್ಲಿ ಏನಂದರೆ ಹುಟ್ಟಿದ ಕೆಲವೊಮ್ಮೆ ಡೆಲಿವರಿಯಲ್ಲಿ ಆಗುವಂಥ ಕಾಂಪ್ಲಿಕೇಶನ್ಸ್, ಅಂದರೆ ಡೆಲಿವರಿ ಮಕ್ಕಳಿಗೆ ಡೆಲಿವರಿ ಸಮಯದಲ್ಲಿ ಇದರಲ್ಲಿ ಗರ್ಭಕೋಶದಿಂದ ಹೊರಗಡೆ ಬರುವಾಗ ಕೆಲವೊಮ್ಮೆ ಕರುಳು ಹೊಕ್ಕಳು ಬಳ್ಳಿ ಏನಾಗುತ್ತೆ, ಅದು ಮಗುವಿನ ಕತ್ತನ್ನು ಸುತ್ತಕೊಳ್ಳುತ್ತೆ ಇದರಲ್ಲಿ. ಇದರಿಂದ ಏನಾಗುತ್ತೆ, ಡೆಲಿವರಿ ಸಮಯದಲ್ಲಿ ಹೊರಗಡೆ ತೆಗೆಯುವಾಗ ಮೆದುಳಿನ ಈ ಕತ್ತಿನ ರಕ್ತನಾಳಗಳಲ್ಲಿ ಅದು ಒತ್ತಡಗಳು ಉಂಟಾಗುತ್ತೆ ಅಥವಾ ಪ್ರೆಷರ್ ಉಂಟಾಗಿ ಏನಾಗುತ್ತೆ, ಅದು ಮೆದುಳಿಗೆ ರಕ್ತ ಚಲನೆ ನಿಂತೋಗುತ್ತೆ. ಇದರಿಂದನೂ ಸಹ ಬರುತ್ತೆ. ಅಥವಾ ಹೊಟ್ಟೆಯಲ್ಲಿರುವಾಗಲೇ ಮಕ್ಕಳಿಗೆ ಅದು ಹೊಕ್ಕಳು ಬಳ್ಳಿ ಕತ್ತು ಸುತ್ತಕೊಂಡು ಸಹ ಬರುತ್ತೆ ಆ್ಯಕ್ಚುಲಿ ಇದು ಇದರಲ್ಲಿ. ಇದರಿಂದನೂ ಸಹ ಲಕ್ವ ಬರುತ್ತೆ ಇದರಲ್ಲಿ. ಅಥವಾ ಕೆಲವೊಮ್ಮೆ ಪೋಲಿಯೋ ಸಮಸ್ಯೆಯಿಂದನೂ ಬರುತ್ತೆ. ಈಗ ಅದು ಪೋಲಿಯೋ ಎಲ್ಲ ನಿಂತೋಗಿದೆ, ಬಟ್ ಅದು one of the reason actually ಇದರಲ್ಲಿ. ಲಕ್ವಕ್ಕೆ ಮುನ್ಸೂಚನೆಗಳು ಏನು? ಲಕ್ವದ ಮುನ್ಸೂಚನೆಗಳೇನೆಂದರೆ, ಒಂದು ಏನಂದರೆ ಮುಖದ ಒಂದು ಪಾರ್ಶ್ವ ಅಂದರೆ ಮುಖದ ಒಂದು ಭಾಗದಲ್ಲಿ ಅದು ಜೋತ್ ಬೀಳುತ್ತೆ. ಅಂದರೆ ಅವನಿಗೇನು ಅನಿಸುತ್ತೆ ಅಂದರೆ ಒಂದು ಭಾಗ ಏನೋ ಹೆವಿ ಅನಿಸುತ್ತೆ, ಅಂದರೆ ಭಾರ ಅನಿಸುತ್ತೆ. ಒಂದು ಕಡೆ ಜೋತ್ ಬಿದ್ದಂಗೆ ಒಂದು ಭಾಗ ಮೇಲೆ ಕಾಣುತ್ತೆ, ಒಂದು ಭಾಗ ಕೆಳಗಡೆ ಕಾಣುತ್ತೆ ಇದರಲ್ಲಿ. ಅಂದರೆ ಕಣ್ಣು ಕೆಳಗಡೆ ಆಗೋದು, ಆಮೇಲೆ ಕೆನ್ನೆಗಳು ಜೋತ್ ಬೀಳೋದು, ಇದು ಇದರಲ್ಲಿ ಇದು ಒಂದು ಕಾರಣ ಆ್ಯಕ್ಚುಲಿ. ಇನ್ನೊಂದು ಕೈ ಕಾಲುಗಳು ವೀಕ್ ಅನಿಸೋದು. ಯಾಕೆ ವೀಕ್ ಬರುತ್ತೆ ಅಂದರೆ ಅವನಿಗೆ ಎಲ್ಲೋ ಒಂದು ರೀತಿ ಅವನಿಗೆ ಬಲ ಕುಂದಿದಾಗೆ ಅವನಿಗೆ ಭಾಸ ಆಗುತ್ತೆ ಆ್ಯಕ್ಚುಲಿ. ಕೈ ಕಾಲು ಒಂದು ದೇಹದ ಒಂದು ಭಾಗ ಇದರಲ್ಲಿ, ಅಥವಾ ಎಡಭಾಗ ಇರ್ಬೋದು ಬಲಭಾಗ ಇರ್ಬೋದು ಆ್ಯಕ್ಚುಲಿ ಇದರಲ್ಲಿ ಒಂದು ಭಾಗ ಅವನಿಗೇನಾಗುತ್ತೆ, ಅವನಿಗೆ ಬಲ ಕುಂದಿದ ಅನುಭವ ಆಗುತ್ತೆ. ಆಮೇಲೆ ಮೂರನೇದು ಮಾತಾಡಲಿಕ್ಕೆ ಕಷ್ಟ ಆಗೋದು ಆ್ಯಕ್ಚುಲಿ, ಅಂದರೆ ತೊದಲೋದು, ಇದರಲ್ಲಿ ಅಕ್ಷರಗಳ ಉಚ್ಚಾರಣೆ ಸರಿಯಾಗಿ ಬರದೇ ಇರೋದು, ಇದು ಮೂರನೇ ಕಾರಣ. ನಾಲ್ಕನೇದು ದೇಹದ ಪೂರ್ಣ ಭಾಗ ಜೋಲಿ ಹೋಗೋದು, ಅಂದರೆ ಅವನಿಗೆ ಅಲ್ಲಾಡ್ದ ಅನುಭವ ಆಗುತ್ತೆ. ಅವನಿಗೆ ತಂದ ಬಾಡಿ ಸ್ಥಿಮಿತದಲ್ಲಿ ಅವನಿಗೆ ಕಂಟ್ರೋಲ್ಗೆ ಇರೋದಿಲ್ಲ. ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಆ್ಯಕ್ಚುಲಿ ಅವನಿಗೆ ತಲೆ ಸುತ್ತು ಬರೋದು, ಕಣ್ಣು ಮಂಜಾಗೋದು, ಆ ಕಡೆ ಈ ಕಡೆ ಜೋಲಿ ಹೋಗೋದು, ತಲೆ ಅಲ್ಲಾಡ್ಸೋದು, ಈ ಥರ ಆಗ್ತಾ ಇರುತ್ತೆ ಆ್ಯಕ್ಚುಲಿ. ಇದು ಒಂದು ಮುನ್ಸೂಚನೆಗೆ ಒಂದು ಕಾರಣ. ಆಮೇಲೆ ಸಿಕ್ಕಾಪಟ್ಟೆ ಐದನೇ ಕಾರಣ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ ಆ್ಯಕ್ಚುಲಿ. ಇದರಲ್ಲಿ ತಡ್ಕೊಳ್ಳೋಕ್ಕೆ ಆಗಲ್ಲ ಅಷ್ಟು ತಲೆನೋವು. ತಲೆಯಲ್ಲಿ ಒಂದು ಭಾಗ, ಯಾವುದೋ ಒಂದು ಭಾಗ ಆ್ಯಕ್ಚುಲಿ ಇದರಲ್ಲಿ ಅತಿಯಾದ ತಲೆನೋವು ಅವನಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ತಲೆನೋವು ಬರುತ್ತೆ ಇದರಲ್ಲಿ. ಅದು ಸಹ ಒನ್ ಆಫ್ the ರೀಸನ್ ಅಥವಾ ಕಾರಣ ಲಕ್ವ ಬರಲಿಕ್ಕೆ. ಮತ್ತು ಕಣ್ಣುಗಳು ಮಂಜು ಮಂಜಾಗೋದು. ಈಗ ಎಲ್ಲೋ ಕೂತಿರ್ತಾರೆ, ಇದರಲ್ಲಿ ಯಾರ ಹತ್ರ ಮಾತಾಡ್ತಿರ್ತಾರೆ, ಇದರಲ್ಲಿ ಸಡನ್ನಾಗಿ ಅವ್ರಿಗೇನಾಗುತ್ತೆ, ಕಣ್ಣು ಮಂಜಾಗ್ಬಿಡುತ್ತೆ ಅಥವಾ ಟೋಟಲಿ ಬ್ಲ್ಯಾಕ್ಔಟ್ ಅಂತ ನಾವು ಹೇಳ್ತೀವಿ ಇದರಲ್ಲಿ. ಅಂದರೆ ಕಪ್ಪುಗಟ್ಟೋದು, ಕಣ್ಣು ಕಪ್ಪಾಗ್ಬಿಡುತ್ತೆ ಆ್ಯಕ್ಚುಲಿ ಇದರಲ್ಲಿ. ಅವ್ರಿಗೆ ನಾವು ಎಲ್ಲಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅಂತ ಒಂದು ಕ್ಷಣ ಗೊತ್ತಾಗೋದಿಲ್ಲ ಇದರಲ್ಲಿ. ಆ ಥರ ಏನಾದರೂ ಇದ್ದರೆ ಇದು ಒನ್ ಆಫ್ the reason lakva ಬರಲಿಕ್ಕೆ. ಈ ಥರ ಏನಾದರೂ ಕಾರಣಗಳ ಕಂಡುಬಂದಲ್ಲಿ ನಾವು ಮೊಟ್ಟ ಮೊದಲಾಗಿ ಏನು ಮಾಡಬೇಕಂದ್ರೆ ಹತ್ತಿರದ ನರರೋಗ ತಜ್ಞರನ್ನ ಕಾಣಬೇಕು ಆ್ಯಕ್ಚುಲಿ. ನಮ್ಮ ಸೆಂಟ್ರು ಇದು OPD base centre actually. ಇಲ್ಲಿ ಟ್ರೀಟ್ಮೆಂಟಿಗೆ ಮಾತ್ರ ಆದ್ಯತೆ ಇರುತ್ತೆ, ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇರೋದಿಲ್ಲ. ಆದರೆ ಬೆಂಗಳೂರು ಆಗ್ಬೋದು, ಬೆಂಗಳೂರಿಂದ ಹೊರಗಡೆಯಿಂದ ಏನು ಬರ್ತಕ್ಕ, ರಾಜ್ಯದ ಮೂಲೆ ಮೂಲೆಯಿಂದ ಏನು ಬರ್ತಾರೆ ಅಂಥ ರೋಗಿಗಳೇ ಅಂದರೆ ನಮ್ಮ ಸೆಂಟರ್ನ ಸಹಯೋಗದೊಂದಿಗೆ ನಾವೇನು ಮಾಡಿದ್ವಿ, ಬೇರೆ ಕಡೆ ವ್ಯವಸ್ಥೆ ಮಾಡ್ತೇವೆ, ಅಸಿಸ್ಟ್ ಮಾಡ್ತೇವೆ. ಅಂದರೆ ಅವ್ರಿಗೆ ನಾವು ರೆಫರೆನ್ಸ್ ಕೊಡ್ತೇವೆ. ಹಾಗಾಗಿ ನೀವೇನು ಅಲ್ಲಿ ಉಳ್ಕೊಂಡು ನಮ್ಮಲ್ಲಿ ನೀವು ಚಿಕಿತ್ಸೆನ ಪಡಿಬೋದು ಆ್ಯಕ್ಚುಲಿ ಇದರಲ್ಲಿ. ಈಗ ಹಿಂದೆ ನಾನು ಏನು ಹೇಳಿದೆ, ಮೇಲ್ಕಂಡ ಸೂಚನೆಗಳು ಆ್ಯಕ್ಚುಲಿ ಈ ಸೂಚನೆಗಳು ಕಂಡ ನಂತರ ಇಮ್ಮಿಡಿಯೇಟಾಗಿ ರೋಗಿ ಅಥವಾ ತನ್ನ ಸಂಬಂಧಿಗಳು ಏನು ಮಾಡಬೇಕಂದ್ರೆ ಹತ್ತಿರದ ನರರೋಗ ತಜ್ಞರಿರುವಂಥ ಆಸ್ಪತ್ರೆಗೆ ಇಮ್ಮಿಡಿಯೇಟಾಗಿ ದಾಖಲಿಸಬೇಕು ಇದರಲ್ಲಿ. ಇದರಿಂದ ಏನಾಗುತ್ತೆ, ಲಕ್ವ ಏನಂದರೆ ಅದು ತುಂಬ ಎಷ್ಟು ನೀವು ಡಿಲೇ ಮಾಡ್ತಾ ಹೋಗ್ತೀರಿ ಇದರಲ್ಲಿ ಲಕ್ವಾದಲ್ಲಿ ಇದರಲ್ಲಿ ಅಷ್ಟು ಮೆದುಳಿನ ಡ್ಯಾಮೇಜು ಜಾಸ್ತಿ ಆಗ್ತಾ ಹೋಗುತ್ತೆ. ಸಪೋಸ್ ಈಗ ಒಂದು 10 ನಿಮಿಷ ನಾವು ಒಂದು ಡಿಲೇ ಮಾಡಿದ್ರೆ ಮೆದುಳಿನಲ್ಲಿ ಸುಮಾರು 50ರಿಂದ 60 ಲಕ್ಷ ಕೋಟಿಗಳಷ್ಟು ನರಕೋಶಗಳು ಸಾಯ್ತವೆ ಆ್ಯಕ್ಚುಲಿ ಇದರಲ್ಲಿ. ಅದೇ ನೀವು ಒಂದು ಅರ್ಧ ಗಂಟೆ ಡಿಲೇ ಮಾಡಿದ್ರೆ 1,000 ಕೋಟಿ, ಅದೇ ನೀವು ಒಂದು 1 ಅವರ್ ಡಿಲೇ ಮಾಡಿದ್ರೆ 10,000 ಕೋಟಿ, ಹಿಂಗೆ ಅದು ಡಬಲ್ ಆಗ್ತಾ ಹೋಗುತ್ತೆ. ಹೇಗೆ ಅದು ಡಬಲ್ ಆಗ್ತಾ ಹೋಗುತ್ತೆ ಹಾಗೆ ಮೆದುಳು ಸಹ ಡ್ಯಾಮೇಜು ಜಾಸ್ತಿ ಆಗ್ತಾ ಹೋಗುತ್ತೆ. ಡ್ಯಾಮೇಜು ಜಾಸ್ತಿ ಆದಷ್ಟು ರೋಗಿಯ ಅಂಗವೈಕಲ್ಯತೆಯ ಪ್ರಮಾಣ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ರೋಗಿಯ ಟ್ರೀಟ್ಮೆಂಟ್ ಟೈಮ್ ಸಹ ಜಾಸ್ತಿ ತಗೊಳುತ್ತೆ. ಅದಕ್ಕೆ ನಾವು ಹೇಳೋದೇನೆಂದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದರಲ್ಲಿ ನೀವು ಇಮ್ಮಿಡಿಯೇಟಾಗಿ ಈ ಥರ ಸೂಚನೆಗಳು ಕಂಡು ಹೋಗ್ಬೋದು ಅಥವಾ ಲಕ್ವ ಇಮ್ಮಿಡಿಯೇಟಾಗಿ ಹೊಡಿಬೋದು. ಹೊಡಿತಿದ್ದಂಗೆ ನೀವು ಇಮ್ಮಿಡಿಯೇಟಾಗಿ ಹತ್ತಿರದ ಹಾಸ್ಪಿಟ್ಲ್ಗಳಿಗೆ ದಾಖಲಾಗಬೇಕು.
ಇದು ತುಂಬ ಮುಖ್ಯ ಇದರಲ್ಲಿ. ಹಾಗಾದರೆ ಹಾಸ್ಪಿಟ್ಲಿಗೆ ಬಂದ ನಂತರ ಏನೇನು ಕ್ರಮಗಳನ್ನು ಡಾಕ್ಟರ್ಗಳು ತಗೊಳ್ತಾರೆ, ಹಾಗೆ ನಾವು ಏನೇನು ಕ್ರಮಗಳನ್ನು ಡಾಕ್ಟರ್ ಹತ್ರ ಡಿಮ್ಯಾಂಡ್ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಮೆದುಳಿನ ಆಘಾತನ ಎಷ್ಟು ಪ್ರಮಾಣದಲ್ಲಾಗಿದೆ ಅನ್ನೋದನ್ನು ತಿಳ್ಕೊಬೇಕು. ಅದಕ್ಕೆ CT ಅಥವಾ MRI ಭಾಳ ಸೂಕ್ತ ಇದರಲ್ಲಿ. ತದನಂತರ ಅವ್ರಿಗೆ ಬ್ಲಡ್ ಪ್ರೆಷರ್ ಚೆಕ್ ಮಾಡೋದು ಅಥವಾ ಅವ್ರಿಗೆ ಇನ್ಯಾವುದೇ ಎಮರ್ಜೆನ್ಸಿ ಪ್ರೊಸೀಜರ್ ಇದ್ದರೆ ಡಾಕ್ಟ್ರ್ ಹತ್ರ ನಾವು ಡಿಮ್ಯಾಂಡ್ ಮಾಡಿಬಿಟ್ಟು ನಾವು ಕೇಳಿ ಪಡ್ಕೋಬೇಕು. ಏಕೆಂದರೆ ಈಗ ಕೆಲವೊಂದು ಲಕ್ವಾಗಳಿಗೇನೆಂದರೆ ನಾವು ಈಗ ಇಂಜೆಕ್ಷನ್ಗಳು ಬಂದಿದೆ ಆ್ಯಕ್ಚುಲಿ ಇದರಲ್ಲಿ. ಆ ಇಂಜೆಕ್ಷನ್ ಪಡ್ಕೊಳ್ಳೋದ್ರಿಂದ ನಾವು ಮೆದುಳಿನ ಡ್ಯಾಮೇಜನ್ನು ತುಂಬ ಪ್ರಮಾಣದಲ್ಲಾಗೋದನ್ನು ನಾವು ಅತ್ಯಂತ ಕಡಿಮೆ ಪ್ರಮಾಣಕ್ಕೆ ಇಳಿಸ್ಬೋದು. ಅಥವಾ ರೋಗಿ ಏನಂದರೆ ಕೆಲವೇ ಒಂದು ಎರಡು ಅಥವಾ 3 ಅವರು ಅಥವಾ ವಿತಿನ್ 24 ಅವರ್ಸ್ ಒಳಗಡೆ ಮತ್ತೆ ಅವನು ನಾರ್ಮಲ್ ಸ್ಥಿತಿಗೆ ಬಂದ್ಬಿಡ್ತಾನೆ ಇದರಲ್ಲಿ. ಅದನ್ನೇ ವಿತಿನ್ ಅರ್ಧ ಗಂಟೆ ಒಳಗಡೆ, ಅರ್ಧ ಅಥವಾ 3 ತಾಸು ಒಳಗಡೆ ಹೋದರೆ ನಾವು ಮಾಡ್ಬೋದು ಆ್ಯಕ್ಚುಲಿ. ಇದು 3 ತಾಸಿನ ನಂತರ ಹೋದರೆ ಅದು ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ ಇದರಲ್ಲಿ. ಸೊ ಅದರಿಂದ ಏನಂದರೆ ನಾವೇನಂದರೆ ಫಸ್ಟ್ ಆಫ್ ಆಲ್ ರೋಗಿಗಳೇನೆಂದರೆ ಅಥವಾ ರೋಗಿಯ ಸಂಬಂಧಿಕರು ಇದರಲ್ಲಿ ಮೊಟ್ಟ ಮೊದಲನೇದಾಗಿ ಏನು ಮಾಡಬೇಕಂದ್ರೆ ಹಾಸ್ಪಿಟ್ಲಿಗೆ ಹೋದಾಗೆ ಎಮರ್ಜೆನ್ಸಿ ಪ್ರೊಸೀಜರ್ಸ್ ಏನಿದೆ ಅವುಗಳನ್ನು ಸರಿಯಾಗಿ ಫಾಲೋ ಮಾಡಬೇಕು ಇದರಲ್ಲಿ. ಇವುಗಳು ಮಾಡೋದ್ರಿಂದ ಮುಂದೆ ಬರುವಂಥ ಆಘಾತಗಳನ್ನು ಅಥವಾ ಹೆಚ್ಚಿನ ಪ್ರಮಾಣದ ಬ್ರೈನ್ ಡ್ಯಾಮೇಜನ್ನು ನಾವು ತಪ್ಪಿಸ್ಬೋದು. ನಾರ್ಮಲಿ ಈ ಲಕ್ವ ಬಂದ ತಕ್ಷಣ ರೋಗಿಗಳು ಮಾಡೋ ಮೊಟ್ಟ ಮೊದಲೇ ತಪ್ಪು ಏನಂದರೆ, ಅಥವಾ ರೋಗಿ ಸಂಬಂಧಿಗಳು ಅಂದರೆ ಅದಕ್ಕೂ ಇನ್ನೂ ಹೆಚ್ಚಾಗಿ ಹೇಳಬೇಕಂದ್ರೆ ರೋಗಿ ಸಂಬಂಧಿಗಳೇ ಅಂದರೆ ಸುತ್ತಮುತ್ತಲಿನವರು ಮಾಡೋ ಮೊಟ್ಟ ಮೊದಲೇ ತಪ್ಪು ಏನಂದರೆ, ರೋಗಿಗಳನ್ನು ಏನು ಮಾಡ್ತಾರೆ ಅವರು ಮೆದುಳಿನ ಬಗ್ಗೆ ಅರಿವಿಲ್ಲದೆ ಇರುವವರು ಅಂತ ಏನು ಅದ್ರ ಬಗ್ಗೆ ಏನು ಯಾವುದೇ ರೀತಿ ಗೊತ್ತಿರೋದಿಲ್ಲ. ನಾನೇ ಸ್ಟ್ರೋಕ್ ಸ್ಪೆಷಲಿಸ್ಟು ಅಂತ ಸುಮ್ಮನೆ ಹೇಳ್ಕೊಂಡು ಅಡ್ಡಾಡ್ತಿರ್ತಾರೆ. ಅಂಥವ್ರ ಹತ್ರ ಹೋಗಿ ಚಿಕಿತ್ಸೆನ ಪಡೆಯೋದು ಇದು ಮೊಟ್ಟ ಮೊದಲನೇದಾಗಿ ನಿಲ್ಲಬೇಕು ಇದರಲ್ಲಿ. ಯಾಕೆ ಅಂದರೆ ಆಲ್ರೆಡಿ ನಾನು ಆಗಲೇ ಹೇಳ್ದಾಗೆ ಆ್ಯಕ್ಚುಲಿ ಆಲ್ರೆಡಿ ಹಿಂದೆ ಹೇಳ್ದಾಗೆ ನಾವು ಲಕ್ವಾದಲ್ಲಿ ಎಷ್ಟು ನಾವು ಡಿಲೇ ಮಾಡ್ತಾ ಹೋಗ್ತೀವಿ ಅಷ್ಟು ಮೆದುಳು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಅದರಿಂದ ಒಮ್ಮೆ ಅದು ಒಂದು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ ನಾವು, ಒಂದು 3 to 4 hours golden hours ಅಂತ ಹೇಳ್ತೀವಿ. ಅಂದರೆ 3ರಿಂದ 4 ತಾಸು ಇದರಲ್ಲಿ ಒಂದು ಅತ್ಯಂತ ಸುಸಮಯ ಆ್ಯಕ್ಚುಲಿ ಇದು, ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ. ಇದರಲ್ಲಿ ಆ ಸಮಯ ಪಾಸ್ ಆಗಿಬಿಟ್ರೆ ಆಮೇಲೆ ಏನು ಮಾಡೋದಕ್ಕಾಗಲ್ಲ ಆ್ಯಕ್ಚುಲಿ. ಅದು ರೋಗಿ ಶಾಶ್ವತವಾಗಿ ಅಂಗವೈಕಲ್ಯತೆ ಬಂದ್ಬಿಡುತ್ತೆ, ಕೈ ಕಾಲುಗಳು ಬಿದ್ದೋಗ್ಬಿಡ್ತವೆ ಆ್ಯಕ್ಚುಲಿ ಇದರಲ್ಲಿ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಇದರಲ್ಲಿ ಆದಷ್ಟು ವೈಜ್ಞಾನಿಕ ಆಧಾರಿತ ಚಿಕಿತ್ಸೆಗಳನ್ನು ಮಾಡಬೇಕು. ಅಂದರೆ ಹಾಸ್ಪಿಟ್ಲಿಗೆ ಹೋಗೋದು, ಅಲ್ಲಿ ಮೆಡಿಸಿನ್ಗಳನ್ನು ತಗೊಳ್ಳೋದು, ಡಾಕ್ಟರ್ ಏನು ಹೇಳ್ತಾರೆ ಅದ್ರ ಪ್ರಕಾರ ಫಾಲೋ ಮಾಡೋದು, ಇವುಗಳನ್ನು ಮಾಡಬೇಕು. ಅದು ಬಿಟ್ಟು ಹಳ್ಳಿ ಔಷಧಿಗಳನ್ನು ಮಾಡೋದು, ಆಮೇಲೆ ಕೊಬ್ಬರಿ ಎಣ್ಣೆ ಕುಡಿಸೋದು, ಕೆಲವೇ ಪೌಡ್ರ್ಗಳ ಚಿಕಿತ್ಸೆ ಅಂತೆ, ಅಥವಾ ತಾವೇ ಸ್ವಚಿಕಿತ್ಸೆ ಮಾಡ್ಕೊಳ್ಳೋದು ಇದರಲ್ಲಿ, ಅಥವಾ ಮೆದುಳಿನ ಬಗ್ಗೆ ಅರಿವೇ ಇರೋದಿಲ್ಲ ಅಂಥವ್ರ ಹತ್ರ ಚಿಕಿತ್ಸೆ ಪಡೆಯೋದು. ಇದರಿಂದ ಏನಾಗುತ್ತೆ, ಪ್ರಾಣಕ್ಕೆ ಅಪಾಯ ಬಂದಲೂ ಬರ್ಬೋದು, ಅಥವಾ ರೋಗಿ ಏನಂದರೆ ಶಾಶ್ವತವಾಗಿ ಅಂಗವೈಕಲ್ಯತೆ ಬರ್ಬೋದು. ಈಗಾಗಲೇ ನಾನು ಹೇಳಿದಾಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೆಲವು ಚಿಕಿತ್ಸಾ ಕ್ರಮಗಳನ್ನು ನಿಗದಿಪಡಿಸಿದೆ. ಅಂದರೆ physiotherapy, occupation therapy, speech therapy ಮತ್ತು ನ್ಯೂರೋಸೈಕಾಲಜಿ. ಇದು ಏನಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಪಂಚದಾದ್ಯಂತ ಏನು ಲಕ್ವಾ ಬಂದ ನಂತರ ಇದರಲ್ಲಿ ಬಳಸುವಂಥ ನಾರ್ಮಲ್ ಟ್ರೀಟ್ಮೆಂಟ್ ಪ್ರೊಸೀಜರ್ಗಳು. ಅಂದರೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದ ನಂತರ ಇದರಲ್ಲಿ, ಅಥವಾ ಹಾಸ್ಪಿಟಲ್ ಇರುವಾಗಲೇ ಇದರಲ್ಲಿ, ಅಂದರೆ ಡಾಕ್ಟರ್ಗಳ ಚಿಕಿತ್ಸೆ ಮುಗಿದು ಏನು ಮೆಡಿಸಿನ್ನು ಇವೆಲ್ಲ ಏನು ಫಾಲೋ ಮಾಡ್ತಾರೆ ಅವೆಲ್ಲ ಮುಗಿದು ನಂತರದ ಕ್ರಮಗಳು ಇವು. ಆ್ಯಕ್ಚುಲಿ ಇವು ತುಂಬ ಬಹಳ ಮುಖ್ಯ ಇದರಲ್ಲಿ. ಫಿಸಿಯೋಥೆರಪಿಲಿ ಏನಂದರೆ ನಾರ್ಮಲಿ ರೋಗಿಯ ಅಂಗಾಂಗಗಳು ಬಿದ್ದೋಗಿರ್ತವೆ, ಲಕ್ವ ಪರಿಣಾಮದಿಂದ ರೋಗಿಯ ಅಂಗಾಂಗಗಳು ಬಿದ್ದೋಗಿರ್ತವೆ, ಅವುಗಳು ಮತ್ತೆ ಪುನಶ್ಚೇತನ ಆಗಬೇಕು. ಇದು ಏನಂದರೆ ಫಿಸಿಯೋಥೆರಪಿ ಕ್ರಮದಿಂದ ಮಾತ್ರ ಸಾಧ್ಯ ಇದರಲ್ಲಿ. ಅದೇ ರೀತಿ ಆಕ್ಯುಪೇಷನಲ್ ಥೆರಪಿ ಅಂದರೆ ಕೈಗಳಿಗೆ ಕೆಲವೊಮ್ಮೆ ಏನಾಗಿರುತ್ತೆ, ಕೈಗಳು ಕೈ ಕೆಲಸಗಳನ್ನು ಆ್ಯಕ್ಚುಲಿ ಬಿದ್ದೋಗಿರೋದ್ರ, ಅಂಗಾಂಗಗಳು ಬಿದ್ದೋಗಿರೋದ್ರಿಂದ ರೋಗಿಯ ಕೈ ಕಾಲುಗಳೇನಾದ್ರೆ ಅಷ್ಟು ವರ್ಕ್ ಮಾಡಲ್ಲ. ಅದಕ್ಕೆ ನಾವು ಕೈಗೆ ಅಂತಲೇ ಸಪ್ರೇಟಾಗಿ ನಾವೇನು ಮಾಡ್ತೇವೆ, ಆಕ್ಯುಪೇಷನಲ್ ಥೆರಪಿ ಅಂತ ಮಾಡ್ತೇವೆ, ಅಂದರೆ ವೃತ್ತಿ ಚಿಕಿತ್ಸೆ ಅಂತ ಇದರಲ್ಲಿ. ಆಮೇಲೆ ಸ್ಪೀಚ್ ಥೆರಪಿ, ಕೆಲವೊಮ್ಮೆ ಗಂಟಲಿನ ರಕ್ತನಾಳಗಳಲ್ಲಿ ವ್ಯತ್ಯಾಸಗಳುಂಟಾಗಿ ಏನಾಗ್ತವೆ, ಲಕ್ವಾದ ಪರಿಣಾಮವಾಗಿ ಅವು ರೋಗಿ ಮಾತಾಡೋ ಶಕ್ತಿನ ಕಳೆದುಕೊಳ್ತಾನೆ. ಅದಕ್ಕೆ ನಾವೇನು ಮಾಡಬೇಕು, ಅದಕ್ಕೆ ಮಾತಿನ ಟ್ರೈನಿಂಗ್ ಕೊಡಬೇಕಾಗತ್ತೆ, ಅಂದರೆ ಸ್ಪೀಚ್ ಥೆರಪಿ ಟ್ರೈನಿಂಗ್ನ ಕೊಡಬೇಕಾಗುತ್ತೆ ಇದರಲ್ಲಿ. ಇನ್ನು ನ್ಯೂರೋಸೈಕಾಲಜಿ, ಲಕ್ವಾ ಬಂದ ನಂತರ ನಾರ್ಮಲಿ ರೋಗಿಯ ಮಾನಸಿಕ ಸ್ಥಿತಿ ಅನ್ನೋದು ತುಂಬ ಬದಲಾಗಿರುತ್ತೆ ಇದರಲ್ಲಿ. ಸೊ ಅವುಗಳನ್ನು ಏನಂದರೆ ಅವುಗಳನ್ನು ಸರಿಪಡಿಸ್ಕೋಸ್ಕರ ಅವನಿಗೆ ಕೌನ್ಸಿಲಿಂಗು ಅಥವಾ ಸಮಾಲೋಚನೆ ತುಂಬ ಇಂಪಾರ್ಟೆಂಟು ಆ್ಯಕ್ಚುಲಿ. ಅದು ರೋಗಿ ಎಚ್ಚರವಿದ್ದಾಗ ಮಾತ್ರ ಮಾಡ್ಬೋದು ಆ್ಯಕ್ಚುಲಿ. ರೋಗಿ ಅದು ಸಪೋಸು ಕೆಲವೊಮ್ಮೆ ಕೆಲವೊಂದು ಕಂಡೀಷನ್ಸ್ಗಳಲ್ಲಿ ಪೇಷಂಟು ಕೋಮಾದಲ್ಲಿರ್ತಾರೆ ಅಥವಾ ಅರ್ಧಂಬರ್ಧ ಪ್ರಜ್ಞಾವಸ್ಥೆಯಲ್ಲಿರ್ತಾರೆ ಇದರಲ್ಲಿ. ಅಂಥ ಸ್ಥಿತಿಯಲ್ಲಿ ನಾವು ರೋಗಿ ಹೊರಗಡೆ ಬಂದ ನಂತರ ಇದರಲ್ಲಿ ನಾವು ಈ ಸಮಾಲೋಚನೆಗಳು ಮತ್ತು ಸ್ಪೀಚ್ ಥೆರಪಿ ಇಂಥವನ್ನ ಮಾಡ್ಬೋದು. ಆದರೆ ಫಿಸಿಯೋಥೆರಪಿನ ಮಾತ್ರ ನಾವು ಕೊಡ್ಬೋದು ಆ್ಯಕ್ಚುಲಿ. ಬೇಸಿಕ್ ಫಿಸಿಯೋಥೆರಪಿನ ನಾವು ಕೊಡ್ಬೋದು, ಅಂದರೆ ವ್ಯಾಯಾಮಗಳನ್ನು ನಾವು ಕೈ ಕಾಲುಗಳಿಗೆ ವ್ಯಾಯಾಮಗಳನ್ನು ನಾವು ಮಾಡಿಸ್ಬೋದು ಇದರಲ್ಲಿ. ಇನ್ನು ಏನು ಚಿಕಿತ್ಸೆ ಮಾಡಬಾರ್ದು ಆ್ಯಕ್ಚುಲಿ ಇದರಲ್ಲಿ, ಇದು ತುಂಬ ಇಂಪಾರ್ಟೆಂಟು. ನಮ್ಮಲ್ಲಿ 100ಕ್ಕೆ 90ರಷ್ಟು ರೋಗಿಗಳು ಏನು ಮಾಡ್ತಾರೆ ಅಂದರೆ ಈ ಅವೈಜ್ಞಾನಿಕ ಚಿಕಿತ್ಸೆಗಳತ್ತ ವಾಲ್ತಾರೆ. ಅಂದರೆ ರೋಗದ ಬಗ್ಗೆ ಅರಿವಿಲ್ಲದೆ ಇರುವಂಥ ಚಿಕಿತ್ಸೆ ಪಡೆಯೋದು ಇದರಲ್ಲಿ. ಆಮೇಲೆ ನಂತರ ಮಸಾಜ್ ಚಿಕಿತ್ಸೆಗಳನ್ನು ಮಾಡೋದು ಇದರಲ್ಲಿ. ಆಮೇಲೆ ಅದು ಕೈಕಾಲುಗಳಿಗೆ ಬರೆ ಕೊಡೋದು, ಇದು ಉತ್ತರ karnataka ದ ಕೆಲವೊಂದು ಕಡೆ ಇನ್ನೂ ಅದು ಇದೆ, ಇದರಲ್ಲಿ ಪಾಪ್ಯುಲರ್ ಆಗಿದೆ ಆ್ಯಕ್ಚುಲಿ. ಬರೆ ಕೊಡ್ತಾರೆ ಕೆಲವು ಊರುಗಳಲ್ಲಿ ಬರೆ ಸಹ ಕೊಡ್ತಾರೆ ಆ್ಯಕ್ಚುಲಿ ಇದರಲ್ಲಿ. ಅದು ತಪ್ಪು, ಅಂಥ ಚಿಕಿತ್ಸೆಗಳನ್ನು ಮಾಡಬಾರ್ದು ಇದರಲ್ಲಿ. ಮತ್ತು ಪಾರಿವಾಳದ ರಕ್ತನ ಮೈಗೆ ಹಚ್ಚೋದು ಇದರಲ್ಲಿ, ಇದು ಸಹ ತಪ್ಪು ಕ್ರಮ ಇದರಲ್ಲಿ. ಕೇವಲ ವ್ಯಾಯಾಮಗಳನ್ನೇ ಮಾಡದೆ ಔಷಧಿಗಳನ್ನು ನಂಬಿ ಕೂರೋದು, ಇದು ಸಹ ಒನ್ ಆಫ್ the ತಪ್ಪು ಕ್ರಮ ಇದರಲ್ಲಿ. ಈಗ ರೋಗಿಯ ಸಂಬಂಧಿಗಳು ಹಾಗೂ ಇವರುಗಳ ಒಂದು ಮನವಿ ಏನಂದರೆ, ನಾವು ಯಾವುದೇ ಕಾರಣಕ್ಕೂ ಏನು ಮೇಲೆ ತಿಳಿಸಿದಂಥ ವೈಜ್ಞಾನಿಕ ಪದ್ಧತಿಗಳನ್ನು ಪಾಲಿಸದೆ, ವೈಜ್ಞಾನಿಕ ಪದ್ಧತಿಗಳನ್ನು ನಾವು ಸರಿಯಾಗಿ ಪಾಲಿಸಿದ್ದೇ ಆದಲ್ಲಿ, ಅಥವಾ ಅಂದರೆ physiotherapy, ಆಕ್ಯುಪೇಷನ್ ಥೆರಪಿ, ನ್ಯೂರೋಸೈಕಾಲಜಿ ಮತ್ತು ಸ್ಪೀಚ್ ಥೆರಪಿ ಇವುಗಳನ್ನು ಪಾಲಿಸಿದ್ದೇ ಆದಲ್ಲಿ ಪ್ರತಿನಿತ್ಯ 8ರಿಂದ 10 ತಾಸು ನಾವು ಸರಿಯಾಗಿ ವ್ಯಾಯಾಮಗಳನ್ನು ಮಾಡಿದ್ದೇ ಆದರೆ ರೋಗಿಯ 90% ಅಂದರೆ 90% ಅವನ ಅಂಗವೈಕಲ್ಯತನ ಅತ್ಯಂತ ಕಡಿಮೆ ಸಮಯದಲ್ಲಿ ನಾವು ಶಾಶ್ವತವಾಗಿ ಸರಿಪಡಿಸ್ಬೋದು. ಆದ್ದರಿಂದ ವೈಜ್ಞಾನಿಕ ರೀತಿಯ ಚಿಕಿತ್ಸೆಗಳು ಬಹಳ ಮುಖ್ಯ. ರೋಗಿಗಳು ಆದಷ್ಟು ವೈಜ್ಞಾನಿಕ ರೀತಿಯ ಚಿಕಿತ್ಸೆಗಳನ್ನು ಪಾಲಿಸೋದು ತುಂಬ ಮುಖ್ಯ ಇದರಲ್ಲಿ. ಇದರಿಂದ ಈ ವೈಜ್ಞಾನಿಕ ಚಿಕಿತ್ಸೆಗಳನ್ನು ಮಾಡೋದರಿಂದ ರೋಗಿಗೆ ಒಂದು ಆರ್ಥಿಕವಾಗಿ, ಮಾನಸಿಕವಾಗಿ ಅವನಿಗೆ ಒಂದು ಪರಿಹಾರ ಸಿಗುತ್ತೆ. ಆದಷ್ಟು ಬೇಗ ರೋಗಿ ಗುಣವೊಂದು ತನ್ನ ಮೊದಲಿನ ಕೆಲಸಗಳಿಗೆ ಮರಳ್ತಾನೆ. ಇಲ್ಲಿವರೆಗೂ ನಾವು ಲಕ್ವ ಯಾಕೆ ಬರುತ್ತೆ, ಏನಕ್ಕೆ ಬರುತ್ತೆ, ಅದರ ಕಾರಣಗಳು, ಹಾಸ್ಪಿಟ್ಲಿಗೆ ಬಂದ ನಂತರ ರೋಗಿ ಏನು ಮಾಡಬೇಕು, ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಏನೇನು ತಗೊಳ್ಬೇಕು ಇದರಲ್ಲಿ, ಅಥವಾ ಯಾವ ರೀತಿಯ ಚಿಕಿತ್ಸೆಗಳನ್ನು ರೋಗಿ ಪಾಲಿಸಬೇಕು ಇದರಲ್ಲಿ, ಮತ್ತು ವೈಜ್ಞಾನಿಕ ಚಿಕಿತ್ಸೆಗಳೇನು, ಅವೈಜ್ಞಾನಿಕ ಚಿಕಿತ್ಸೆಗಳು, ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೇನೆ ಇದರಲ್ಲಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಒಂದೊಂದೇ ವಿಷಯವಾಗಿ ಹೆಚ್ಚಿನ ಆಳವಾದ ಅಂಶಗಳನ್ನು ನಾನು ಈ ಮುಂದಿನ ವಿಡಿಯೋದಲ್ಲಿ ನಾನು ತಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಸೆಂಟ್ರು ಇದು OPD base centre actually. ಇಲ್ಲಿ ಟ್ರೀಟ್ಮೆಂಟಿಗೆ ಮಾತ್ರ ಆದ್ಯತೆ ಇರುತ್ತೆ, ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇರೋದಿಲ್ಲ. ಆದರೆ ಬೆಂಗಳೂರು ಆಗ್ಬೋದು, ಬೆಂಗಳೂರಿಂದ ಹೊರಗಡೆಯಿಂದ ಏನು ಬರ್ತಕ್ಕ, ರಾಜ್ಯದ ಮೂಲೆ ಮೂಲೆಯಿಂದ ಏನು ಬರ್ತಾರೆ ಅಂಥ ರೋಗಿಗಳೇ ಅಂದರೆ ನಮ್ಮ ಸೆಂಟರ್ನ ಸಹಯೋಗದೊಂದಿಗೆ ನಾವೇನು ಮಾಡಿದ್ವಿ, ಬೇರೆ ಕಡೆ ವ್ಯವಸ್ಥೆ ಮಾಡ್ತೇವೆ, ಅಸಿಸ್ಟ್ ಮಾಡ್ತೇವೆ. ಅಂದರೆ ಅವ್ರಿಗೆ ನಾವು ರೆಫರೆನ್ಸ್ ಕೊಡ್ತೇವೆ. ಹಾಗಾಗಿ ನೀವೇನು ಅಲ್ಲಿ ಉಳ್ಕೊಂಡು ನಮ್ಮಲ್ಲಿ ನೀವು ಚಿಕಿತ್ಸೆನ ಪಡಿಬೋದು ಆ್ಯಕ್ಚುಲಿ ಇದರಲ್ಲಿ.